SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಗ್ರಾಮೀಣ ಜನರ ಪಾಲಿಗೆ ವರದಾನವಾಗಿರುವ ನರೇಗಾ ಯೋಜನೆಯನ್ನು ಪ್ರತಿಯೊಬ್ಬರೂ ಸದ್ಬಳಕೆ ಮಾಡಿಕೊಂಡು ರಸ್ತೆ, ಚರಂಡಿ, ಕೆರೆ, ಕುಂಟೆ, ಕಾಲುವೆಗಳನ್ನು ಅಭಿವೃದ್ಧಿಪಡಿಸಬೇಕು. ರೈತರ ಅನುಕೂಲಕ್ಕೆ ವೈಯಕ್ತಿಕ ಕಾಮಗಾರಿಗಳನ್ನು ಮಾಡಿಕೊಳ್ಳಬೇಕು ಎಂದು ಜೆಡಿಎಸ್ನ ಯುವ ಮುಖಂಡ ಮಳಮಾಚನಹಳ್ಳಿ ಎಂಜಿ ನವೀನ್ ಕುಮಾರ್ ತಿಳಿಸಿದರು.
ಅತಿ ಹೆಚ್ಚಾಗಿ ನಾವು ಒತ್ತಡ ಮಾಡಲಿಕ್ಕೆ ಆಗಲ್ಲ. ಕೆಲವು ವಿಚಾರಗಳಿಗೆ ನಾವು ಅವ್ರಿಗೆ ಏನೋ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟಾಗಿ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಆಗ ನಾವು ಅಧಿಕಾರಿಗಳ ಜೊತೆ ಎಷ್ಟು ಏನೋ ಒಂದು ಅನ್ಯೋನ್ಯವಾಗಿ ಕೆಲಸಗಳನ್ನ ಮುಂದುವರಿಸ್ಕೊಂಡು ಹೋಗ್ತೀವೋ ಗ್ರಾಮ ಪಂಚಾಯಿತಿ ಅಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ನಾವು ಗ್ರಾಮದಲ್ಲಿ ಸಾಧ್ಯ ಇದೆ.
ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆ ಜಯಲಕ್ಷ್ಮಿ ಮುನಿರಾಜ್ ಅವರ ಅಧ್ಯಕ್ಷತೆಯಲ್ಲಿ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ಅಭಿವೃದ್ಧಿಗೆ ತುರ್ತು ಸಭೆಯನ್ನು ನಡೆಸಿ ಸಭೆಯನ್ನು ಉದ್ದೇಶಿಸಿ ಜೆಡಿಎಸ್ನ ಯುವ ಮುಖಂಡ ಮಳಮಾಚನಹಳ್ಳಿ ಎಂಜಿ ನವೀನ್ ಕುಮಾರ್ ಅವರು ಮಾತನಾಡಿದರು.
ಗ್ರಾಮಗಳಲ್ಲಿ ಮೂಲಭೂತವಾದಂಥ ಸೌಕರ್ಯಗಳನ್ನ ಯಾವ ರೀತಿಯಾಗಿ ಜನಗಳಿಗೆ ಒದಗಿಸಬೇಕು, ಯಾಕಂದರೆ ಯಾವುದೇ ಒಂದು ಕಮಿಟಿ ಆ ಒಂದು 5 ವರ್ಷದಲ್ಲಿ ಯಶಸ್ವಿ ಆಗಬೇಕಾದ್ರೆ ಜನಗಳಿಗೆ ಮೂಲಭೂತವಾಗಿ ಏನು ಸೌಕರ್ಯಗಳಿರ್ತವೋ ಮೊದಲಿಗೆ ಅದನ್ನು ನಾವು ಒದಗಿಸ್ಬೇಕಾಗುತ್ತೆ. ಯಾಕಂದರೆ ಗ್ರಾಮ ಪಂಚಾಯಿತಿಗಳಲ್ಲಿ ನಮಗಿರ್ತಕ್ಕಂಥ ಆದಾಯ ಮೂಲಗಳು ಕಡಿಮೆ. ನಾವಿಲ್ಲಿ ಅಭಿವೃದ್ಧಿ ಮಾಡಬೇಕು ಅನ್ನೋದಾದರೆ ಮುಖ್ಯವಾಗಿ ನರೇಗಾನ ಅತಿ ಹೆಚ್ಚಾಗಿ ಬಳಕೆ ಮಾಡಿಕೊಂಡು ತದನಂತರ ನಮ್ಮ ಹತ್ರ ಏನು ಆದಾಯ ನಮಗೆ ಬರ್ತದೋ, ಫಸ್ಟ್ ಫೈನಾನ್ಸ್ ಆಗಿರ್ಬೋದು, 15 ಫೈನಾನ್ಸ್ ಆಗಿರ್ಬೋದು, ಅದು ಇನ್ನಿತರ ಆದಾಯ ಮೂಲಗಳಿಂದ ಏನು ನಮಗೆ ಬರ್ತದೋ ಅದರ ಮುಖಾಂತರ ನಾವು ಡೆವಲಪ್ಮೆಂಟ್ ಮಾಡೋದು. ಈ ಸರಿ ನಮಗೆ ಒಂದು ಅನುಕೂಲ ಏನಪ್ಪ ಅಂದರೆ, ಈ ಸರಿ 14 ಜನ ಏನು ನಮ್ಮ ಪಂಚಾಯತಿಲಿ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರು ಎಲ್ಲ ಒಂದು ಒಂದು ಒಕ್ಕೂಟದಿಂದ ಒಂದು ಏನೋ ಒಂದು ಆದರ್ಶ ಇಟ್ಕೊಂಡು ಒಂದು ಒಗ್ಗಟ್ಟಿನಿಂದ ಬಂದಿರತಕ್ಕಂಥ 14 ಜನ ಸದಸ್ಯರು ಇದ್ದಾರೆ. ಹಿಂದೆ ಕಮಿಟಿಗಳಲ್ಲಿ ಏನಾಗೋದಂದರೆ, ನಾವು ಒಂದು ಹೇಳಿದ್ರೆ ಅವ್ರು ಇನ್ನೊಬ್ರು ಇದು ಬೇಡ ಇನ್ನೊಂದು ಮಾಡೋಣ, ಇಲ್ಲ ಒಂದು ಗ್ರಾಮದಲ್ಲಿ ಏನು ನಾವಿಬ್ಬರು ಮೆಂಬ್ರುಗಳು ಇನ್ನೊಬ್ರು 3 ಜನ ಮೆಂಬ್ರುಗಳು, ಪರ ವಿರೋಧ, ನಾವೊಂದು ಕೆಲಸ ಮಾಡೋದು ಅವರೊಂದು ಕೆಲಸ ಮಾಡೋದು, ಅದು ಡೆವಲಪ್ಮೆಂಟ್ಗೆ ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು. ಈಗ ಎಲ್ಲ ಒಂದು ಒಗ್ಗಟ್ಟಾಗಿ 14 ಜನ ಸದಸ್ಯರಿರೋದ್ರಿಂದ ಇರ್ತಕ್ಕಂಥ ಅನುದಾನಗಳನ್ನ ನಾವು ಯಾವ ರೀತಿ ಬಳಸ್ಕೊಂಡು ಬೇಸಿಕ್ಕಾಗಿ ಅಧಿಕಾರಿಗಳು, ನಮ್ಮ ಗ್ರಾಮ ಪಂಚಾಯತಿಲಿ ಏನು ಅಧಿಕಾರಿಗಳು ಹಾಗೂ ನಮ್ಮ ವರ್ಕರ್ಸ್ ಏನು ಕೆಲಸ ಮಾಡ್ತಾರೋ ಅವರು ಮತ್ತು ಸದಸ್ಯರು ಹಾಗೂ ಗ್ರಾಮಸ್ಥರು, ಗ್ರಾಮದ ಹಿರಿಯರು, ಮುಖಂಡರು ಇವರೆಲ್ಲ ಒಗ್ಗಟ್ಟಾಗಿ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಕೆಲಸ ಮಾಡ್ಕೊಂಡು ಹೋದಾಗ ಮಾತ್ರ ಪಂಚಾಯತಿನ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ.
ಸಭೆಯಲ್ಲಿ ಪಿಡಿಒ ಶೈಲಾರವರು ಮಾತನಾಡಿ, ಗ್ರಾಮ ಪಂಚಾಯಿತಿಗೆ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ವಿವರವಾಗಿ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಮಳಮಾಚನಹಳ್ಳಿ ಗ್ರಾಮದ ಜೆಡಿಎಸ್ನ ಹಿರಿಯ ಮುಖಂಡ ಜಗದೀಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿಜಯಲಕ್ಷ್ಮಮ್ಮ, ಎಂಸಿ ರಾಜಶೇಖರ್, ನಟರಾಜ್, ಶ್ಯಾಮಲಾ, ಸುಧಾ, ಜಯಮ್ಮ, ಆನಂದ್, ಪ್ರಭಾಕರ್, ನಾಗೇಶ್, ನಾಗರಾಜ್, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ತಿಮ್ಮೇಗೌಡ, ಬಿಲ್ ಕಲೆಕ್ಟರ್ ಸುರೇಶ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಲಾಟ್ ಆಫ್ ಬಿಸ್ನೆಸ್ ಇರುತ್ತೆ. ನೀವು ಒಂದ್ಸಾರಿ ಎಲ್ಲ ಹೋಗಿ ಹೋಗಿ ಹೋಗ್ಬೇಕು, ಅದು ರೆಸ್ಪಾನ್ಸಿಬಲ್ ಜವಾಬ್ದಾರಿ ಇದೆ. ನೀವು ಹೋಗಿ ಎಲ್ಲ ಯಾವ ಊರಲ್ಲಿ ಡೆವಲಪ್ಮೆಂಟ್ ಹಿಂದೆ ಇದೆ, ಅವ್ರಿಗೆ ಸಪೋರ್ಟ್ ಮಾಡಿ. ಎಲ್ಲ ಊರು ಸಮಾನ.
14 ಜನ ಆಯ್ಕೆಯಾಗಿದ್ದೀರಿ. ಅದರಲ್ಲಿ ಒಬ್ಬರನ್ನ ಬಿಟ್ಟು ಉಳಿದವರೆಲ್ಲರೂ ಹೊಸಬರು, ಹೊಸ ಅಭ್ಯರ್ಥಿಗಳು. ಇವರಿಗೆ ಸರ್ಕಾರದಿಂದ ತರಬೇತಿಯನ್ನು ನೀಡ್ತಾರೆ.
ಈ ಕಡೆ ಕುಂಟೆ ಕಡೆ ಈ ಮೂರನೇ ಮತ್ತೆ ಇನ್ನೊಂದು ಏನಾಯ್ತು, ಓಣಿಗೆಲ್ಲ ಬಂದು ಕುಂಟೆ ಬರ್ತದೆ.
ಹೌದು, ಲಕ್ಷ್ಮೀಕಾಂತ್ ಅವ್ರ ಮನೆ.
ಈಗ ತುನಾರಿ ಅಲ್ಲಿಂದ ಇದೆಲ್ಲ ಈ ದೇವಸ್ಥಾನ ಇದೆ, ಡೈರಿ ಮುಂದೆ ಅಲ್ಲಿ ಬಂದು.
ನಾನು.